Sanmarga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ನಿಮಗೆ ಈ ಬಗ್ಗೆ ನೆನಪು ಇರಲೇಬೇಕು. ಗಾಜಾದ ಖಾಲಿದ್ ನಬ್ಹಾನ್ ಎಂಬುವರ ಬಗ್ಗೆ ನಿಮಗೆ ಒಂದು ವೇಳೆ ಗೊತ್ತಿಲ್ಲ ಅಂದರೆ ನೀವು ಫೆಲೆಸ್ತೀನ್ನ ಹಾಗೂ ಅಲ್ಲಿಂದ ಬರುವಂತಹ ಸುದ್ದಿಗಳ ಬಗ್ಗೆ ಅಷ್ಟಾಗಿ ಬೆನ್ನು ಹತ್ತಿಲ್ಲ ಎಂದೇ ಅರ್ಥ. ಈ ಖಾಲಿದ್ ನಬ್ಹಾನ್ ಇವರು ವರ್ಷದ ಹಿಂದೆ ಇಡೀ ಜಗತ್ತನ್ನೇ ಭಾವುಕರಾಗಿಸಿದರು. ತನ್ನಿಬ್ಬರು ಮೊಮ್ಮಕ್ಕಳನ್ನು ಅಪ್ಪಿ ಹಿಡಿದು ಕಣ್ಣೀರು ಹಾಕಿದಂತಹ ಮತ್ತು ಆ ನೋವನ್ನು ತಡೆಯೋಕೆ ಆಗದೆ ಆ ಜೀವಚ್ಛವಾದಂತಹ ಇಬ್ಬರು ಮಕ್ಕಳನ್ನು ಎದೆಗೆ ಅಪ್ಪಿ ರೋದಿಸಿದ ಆ ದೃಶ್ಯಗಳನ್ನು ಇಡೀ ಜಗತ್ತೇ ಕಣ್ಣೀರಿನಿಂದ ನೋಡ್ತಾ ಇತ್ತು. ಒಂದು ರೀತಿಯಲ್ಲಿ ಇಡೀ ಜಗತ್ತೇ ಆ ದೃಶ್ಯವನ್ನು ನೋಡಿ ಕಣ್ಣೀರು ಹಾಕಿತ್ತು. ಸರಿಯಾಗಿ ಹೇಳಬೇಕಂದ್ರೆ 2023ರ ನವೆಂಬರ್ 22ಕ್ಕೆ ಆ ಘಟನೆ ನಡೆದಿತ್ತು. ಪಶ್ಚಿಮ ಗಾಜಾದ ನುಸಿರತ್ ನಿರಾಶ್ರಿತ ಶಿಬಿರದ ಮೇಲೆ ಇಸ್ರೇಲ್ ವೈಮಾನಿಕ ದಾಳಿಯನ್ನು ನಡೆಸಿತ್ತು. ಅಂದಹಾಗೆ ಈ ದಾಳಿಯಲ್ಲಿ ನಬ್ಹಾನ್ ಇವರ 3 ವರ್ಷದ ಮೊಮ್ಮಗಳು ರೀಮಾ ಮತ್ತು 5 ವರ್ಷದ ಮೊಮ್ಮಗ ತಾರಿಕ್ ಸಾವನ್ನಪ್ಪಿದ್ರು. ತನ್ನಿಬ್ಬರು ಮೊಮ್ಮಕ್ಕಳಿಗೆ ಅವರು ಅಂತಿಮ ವಿದಾಯ ಹೇಳುವಂತಹ ಆ ಸನ್ನಿವೇಶ ಆ ಕ್ಯಾಮರಾದಲ್ಲಿ ಸೆರೆಯಾಗಿತ್ತು. ಎಂತಹ ಕಟುಕರನ್ನ ಮೃದು ಮಾಡುವಂತಹ ಸನ್ನಿವೇಶ ಅದಾಗಿತ್ತು. ನಬ್ಹಾನ್ ಇವರ ಆ ನೋವು, ಸಂಕಟ, ದುಃಖಕ್ಕೆ ಇಡೀ ಜಗತ್ತೇ ಕಣ್ಣೀರು ಹಾಕಿತ್ತು. ಅಂದಹಾಗೆ ರೀಮಾ ಇವಳ ಜೀವರಹಿತ ದೇಹವನ್ನು ತನ್ನ ಎದೆಗೆ ಅಪ್ಪಿಕೊಂಡು ಆಕೆಯ ಕೆನ್ನೆಗೆ, ಹಣೆಗೆ ಈ ಅಜ್ಜ ಮುತ್ತು ಆಗ್ತಾ ಇರುವುದನ್ನು ಜಗತ್ತೇ ನೋಡಿತ್ತು. ಆ ಮಗುವಿನ ದೇಹದಿಂದ ರಕ್ತವನ್ನು ಒರೆಸಿದ್ದು, ಆ ಕೂದಲನ್ನು ಸರಿಸಿ ಹಣೆಗೆ ಮುತ್ತಿಕ್ಕಿದ್ದನ್ನು ಜಗತ್ತು ನೋಡ್ತಾ ಇತ್ತು. ಇಡೀ ಜಗತ್ತೇ ಆ ದೃಶ್ಯವನ್ನು ನೋಡ್ತಾ ಇದ್ದಂತೆ ಪ್ರತಿಕ್ರಿಯೆ ಕೊಡಲಾಗದೆ ಸಂಕಟಪಟ್ಟಿತು. ನನ್ನ ಜೀವದ ಜೀವ ಎಂದು ಆ ಪುಟ್ಟ ಮಗುವನ್ನು ನೋಡಿಕೊಂಡು ಅವರು ಕರೀತಾ ಇರುವುದನ್ನು ನೋಡಿ ಜಗತ್ತೇ ಕಣ್ಣೀರಾಗಿತ್ತು. ತನ್ನ ಬದುಕಿಗೆ ಬೆಳಕಾಗಿ ಬಂದಂತಹ ಮೊಮ್ಮಗಳಿಗೆ ಓರ್ವ ಅಜ್ಜ ನೀಡುವಂತಹ ಪ್ರೀತಿಯ ದ್ಯೋತಕವಾಗಿ ಆ ದೃಶ್ಯವನ್ನು ಜಗತ್ತು ಪರಿಗಣನೆ ಮಾಡಿತ್ತು. ಅಂದಹಾಗೆ ಹೃದಯದ ಒಳಗಿನಿಂದ ಬಂದಂತಹ ಮಾತಾಗಿತ್ತು ಅದು. ನಾನು ಪ್ರಜ್ಞಾವಸ್ಥೆಯಲ್ಲಿ ಹೇಳಿದಂತಹ ಮಾತು ಅದಲ್ಲ, video ಮಾಡ್ತಾ ಇರುವುದು ನನಗೆ ಗೊತ್ತಿರಲಿಲ್ಲ ಹಾಗಂತ ಆ ಸಂದರ್ಭದಲ್ಲಿ ನಬುಹಾನ್ ಹೇಳಿದರು. ಈ ಸಾವಿಗಿಂತ ಮೊದಲು ಈ ಇಬ್ಬರು ಮೊಮ್ಮಕ್ಕಳ ಜೊತೆ ಈ ಅಜ್ಜ ಆಡ್ತಾ ಇರುವಂತಹ video ಕೂಡ ಆ ಬಳಿಕ ರಿಲೀಸ್ ಆಗಿತ್ತು. ಆ ವಿಡಿಯೋವನ್ನು ಇಡೀ ಜಗತ್ತಿನ ಸುತ್ತಮುತ್ತ ಕೋಟ್ಯಾಂತರ ಮಂದಿ ಅದನ್ನು ವೀಕ್ಷಣೆ ಕೂಡ ಮಾಡಿದರು. ಅದರಲ್ಲೂ ಟಿಕ್ ಟಾಕ್, INSTAGRAM ಮುಂತಾದಂತಹ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಆ ವಿಡಿಯೋವನ್ನು ಕಣ್ಣೀರ ಜೊತೆಗೆ ನೋಡಿದವರ ಸಂಖ್ಯೆ ಅಸಂಖ್ಯವಾಗಿತ್ತು. ದುರಂತ ಅಂದರೆ ಆ ಮೊಮ್ಮಕ್ಕಳಿಗಾಗಿ ಜೀವ ಕೊಡೋಕೆ ರೆಡಿಯಾಗಿದ್ದ ಆ ಅಜ್ಜನನ್ನು ಇಸ್ರೇಲ್ ಇವತ್ತು ಬಲಿ ಪಡೆದಿದೆ. ಅದೇ ನುಸಿರತ್ ನಿರಾಶ್ರಿತ ಶಿಬಿರದ ಮೇಲೆ ನಿನ್ನೆ ಇಸ್ರೇಲ್ ಬಾಂಬು ದಾಳಿಯನ್ನು ನಡೆಸಿತ್ತು. ಈ ದಾಳಿಯಲ್ಲಿ ಈ ಅಜ್ಜ ಕೂಡ ತನ್ನ ಮೊಮ್ಮಗಳು ರೀಮಾಳಂತೆ ಇಹಲೋಕವನ್ನು ತ್ಯಜಿಸಿದ್ದಾರೆ. ತನ್ನಿಬ್ಬರು ಮೊಮ್ಮಕ್ಕಳ ಸಾವಿನ ಬಳಿಕ ಫಿಲಿಸ್ತೀನಿ ಪ್ರತಿರೋಧದ ಸಂಕೇತವಾಗಿ ನಬುಹಾನ್ ಮಾರ್ಪಟ್ಟಿದ್ರು. ರೀಮಾ ಮತ್ತು ತಾರಿಕ್ ಎಂಬ ತಮ್ಮಿಬ್ಬರು ಮೊಮ್ಮಕ್ಕಳ ಸಾವಿನ ಬಳಿಕ ಈ ನಬುಹಾನ್ ಸಾರ್ವಜನಿಕ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದರು, ಹೋರಾಟಕ್ಕೆ ಧುಮುಕಿದ್ರು. ಗಾಜಾದ ಮೇಲೆ ಇಸ್ರೇಲ್ ನಡೆಸ್ತಾ ಇರುವ ದಾಳಿಯಿಂದ ಮಾನಸಿಕವಾಗಿ ಕುಗ್ಗಿದ್ದ ಮತ್ತು ಆತಂಕಿತರಾಗಿದ್ದ ಮಕ್ಕಳಲ್ಲಿ ಧೈರ್ಯ ತುಂಬುವಂತಹ ಮತ್ತು ಅವರ ಒಳಗಡೆ ಸಂತಸವನ್ನು ಮರಳಿ ತರುವಂತಹ ಪ್ರಯತ್ನಕ್ಕೆ ಅವರು ತನ್ನನ್ನು ತಾನು ತೊಡಗಿಸಿಕೊಂಡಿದ್ರು. ಗಾಯಗೊಂಡು ಆಸ್ಪತ್ರೆಯಲ್ಲಿ ಸಂಕಟ ಪಡ್ತಿರುವ ಆ ಮಕ್ಕಳಲ್ಲಿ ಧೈರ್ಯ ತುಂಬುವುದು ಮತ್ತು ಅವರ ಕುಟುಂಬಕ್ಕೆ ನೆರವು ನೀಡುವುದನ್ನು ಅವರು ಮಾಡ್ತಾ ಇದ್ರು. ಮಕ್ಕಳಿಗೆ ಟಾಯ್ಸ್ಗಳನ್ನು ನೀಡುವುದು, ಉಡುಗೊರೆಗಳನ್ನು ನೀಡುವುದು ಮುಂತಾದ ಇತ್ಯಾದಿ ಇತ್ಯಾದಿ ಕೆಲಸಗಳ ಮೂಲಕ ಮಕ್ಕಳನ್ನು ಮನರಂಜನೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಮಕ್ಕಳ ಮೊಗದಲ್ಲಿ ನಗುವನ್ನು ಕಾಣೋಕೆ ಪ್ರಯತ್ನ ಮಾಡ್ತಾ ಇದ್ರು. ಮಕ್ಕಳನ್ನು ಖುಷಿಪಡಿಸುವುದಕ್ಕಾಗಿ Reem soul of the soul ಎಂಬ ಅಭಿಯಾನವನ್ನು ಅವರು ಆರಂಭ ಮಾಡಿದರು. ಇನ್ನು ಅವರ INSTAGRAM ಖಾತೆಗೆ ಲಕ್ಷಾಂತರ ಮಂದಿ ಫಾಲೋವರ್ಸ್ಗಳಿದ್ದಾರೆ. ಈ INSTAGRAM ಮೂಲಕ ಅವರು ಗಾಜಾದ ಭಯಾನಕ ಸ್ಥಿತಿಯನ್ನು ಜಗತ್ತಿನ ಮುಂದೆ ತೆರೆದಿಡ್ತಾ ಇದ್ರು. ಅವರ ಒಂದೊಂದು ಪೋಸ್ಟನ್ನು ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ನೋಡ್ತಾ ಇದ್ರು. ಇಸ್ರೇಲಿನ ಕ್ರೌರ್ಯವನ್ನು ತೆರೆದಿಡುವುದಕ್ಕೆ ಅವರ INSTAGRAM ಖಾತೆ ಒಂದು ಒಳ್ಳೆಯ ಉಪಕರಣವಾಗಿ ಮಾರ್ಪಟ್ಟಿತ್ತು. ಇದೀಗ ಈ ಅಜ್ಜನನ್ನ ಇಸ್ರೇಲ್ನ ಬಾಂಬ್ ಬಲಿ ತೆಗೆದುಕೊಂಡಿದೆ. ಇದುವೇ ಈ ಹೊತ್ತಿನ sanmarga ವಿಶೇಷ. ನಿರಂತರವಾಗಿ ನೋಡ್ತಾ ಇದ್ದೀ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮುಂಬತ್ತಿ.